Yash roast ಚಾನಲ್ಗೆ ಮರಳಿ
ಸ್ವಾಗತಂ ಸುಸ್ವಾಗತಂ.
ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೊಳ್ಳಿ.
ಏ ಭುಜಂಗ ಬಾರ, ಒಂದು ಉಗ್ರ ಹೋರಾಟ ಉಂಟು.
ಎಲ್ರಿಗೂ ಹಾಯ್.
ಅಕ್ಕ,
ಎಷ್ಟ್ ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ಹೇಗಿದ್ದೀರಾ? ಚೆನ್ನಾಗಿದ್ದೀರಾ?
ನಿಮ್ಮನ್ನ ಇಲ್ಲಿಂದ ಹೊರಗಾಕಿದ್ಮೇಲೆ ತುಂಬಾ ಆರಾಮಾಗಿದೀವಕ್ಕ.
ಯಾವಾಗ್ಲೂ ನವ್ತಾ ಇರಿ.
ಹಾ, ಏನಂದೆ?
ಯಾವಾಗ್ಲೂ ನವ್ತಾ ಇರಿ.
ಫ್ಯೂ ವರ್ಡ್ಸ್ ಇನ್ ಕನ್ನಡ ಅಂದ್ರೆ ಅದ್ರಲ್ಲೂ ತೆಲುಗು ಮಿಕ್ಸ್ ಮಾಡ್ತೀಯಲ್ಲ.
ನಾನ್ ನಿಮ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀನಿ.
ಆಕ್ಚುಲಿ ನೀನ್ ನಮ್ ಬಗ್ಗೆ ಯೋಚನೆ ಮಾಡ್ತಾ ಇರಲ್ಲ, ಈಗ ಬೇರೆ ಲ್ಯಾಂಗ್ವೇಜ್ ಅಲ್ಲಿ ನಿನ್ ಚಾನ್ಸ್ ಕೊಟ್ಟಿದಾರಲ್ಲ, ಅವ್ರನ್ನ ದೋಖ ಮಾಡ್ಬಿಟ್ಟು ನೀನ್ ಹೆಂಗೆ ಮೇಲ್ ಬರ್ಬೇಕು ಅಂತ
ಯಾವಾಗ್ಲೂ ಯೋಚನೆ ಮಾಡ್ತಾ ಇರ್ತೀನಿ. So
the cycle repeat.
<laughs> Sending you love.
ಈಗ ನಮ್ ಸೈಕಲ್ ರಿಪೀಟ್ ಆಗುತ್ತೆ. ಸೆಂಡಿಂಗ್ you eight
ಅಷ್ಟೇ.
You know what she eats?
No.
She eats dog biscuits.
ಆದ್ರೂ ನಿಯತ್ತಿಲ್ವಲ್ಲ.
ಗುರು.
ಹೇಳ್ ಗುರು.
ದುಡ್ಡು ಕೊಟ್ರೆ ಸಿನಿಮಾ ನೋಡ್ಬೋದು.
ಹೌದು.
ದುಡ್ಡು ಮಾಡು.
ಯಾಕೆ?
ಜನರ ನಾಟಕ ನೋಡ್ಬೋದು.
ದುಡ್ಡು ಮಾಡಿನೇ ಜನರ ನಾಟಕ ನೋಡ್ಬೇಕಾ? ಹಂಗಾದ್ರೆ ನಾನು ಫ್ರೀಯಾಗೆ ನೋಡ್ತಾ ಇದ್ದೀನಲ್ಲ ನಿನ್ ವಿಡಿಯೋಸ್ ಅಲ್ಲಿ.
ಈ ಲೈನ್ ನನ್ ಹುಡ್ಗಂಗೆ.
ಯಾವ ಲೈನು?
ನಿಂಗೆ ನನ್ಕಿಂತ ಮುದ್ದಾಗಿರೋ ಹುಡ್ಗಿ ಸಿಗ್ಬೋದು, ಆದ್ರೆ ನಂತರ ಮುದ್ ಮಾಡೋ ಹುಡ್ಗಿ ಸಿಗಲ್ಲ.
ಹಾ,
ನೋಡ್ತೀನಾ?
ನೋಡ್ತಾ ಇದ್ದೀನಿ, ಹೇಳು.
ನನ್ ಜೀವನದ ಜೊತೆ ಆಟ ಆಡಕ್ ಬಂದ್ರೆ ಸರಿ ಇರಲ್ಲ.
ನನಗ್ ಸರಿ ಅನ್ಸುತ್ತೆ, ಅವಳು ಆಟ ಆಡ್ಲಿ ಬಿಡು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಂಗೆ ಗಂಟೆ ನೋಡಿರಪ್ಪ.
ಬೆಲ್ಲು ಹೊಡಿಲಿಲ್ವೇ?